ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಪಂಚಗಿರಿ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನಾಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ ಉಪಾಧ್ಯಕ್ಷೆಯಾಗಿ ಅಶ್ವತ್ಥಮ್ಮ ಅವಿರೋಧ ಆಯ್ಕೆ ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ ಆಯ್ಕೆಯಾಗಿದ್ದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧನ್ಯವಾದಗಳು ತಿಳಿಸಿ ಪಂಚಾಯಿತಿಯಲ್ಲಿನ ಏಳು ಗ್ರಾಮಗಳಲ್ಲೂ ಕಸ ವಿಲೇವಾರಿ ಹಾಗೂ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದಾಗಿ ಹೇಳಿದ್ದಾರೆ ಶುಕ್ರವಾರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ ಹಾಗೂ ಪೂಜನಹಳ್ಳಿ ಅಶ್ವತ್ಥಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದಂತೆಯೇ ಅಭಿಮಾನಿಗಳು ಗೆದ್ದ ಅಭ್ಯರ್ಥಿಗಳಿಗೆ ಹೂಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದರು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವೆಂಕಟೇಶಪ್ಪ ಮಾಧ್ಯಮಗಳಿಗೆ ಪ್ರಕ್ರಿಯೆ ನೀಡಿ ಅಣಕನೂರಿನ ಗ್ರಾಮಸ್ಥರಿಗೆ ಎಂದೆಂದಿಗೂ ಅಭಾರಿಯಾಗಿರುತ್ತೇನೆ ನನ್ನ ಮೇಲೆ ನಂಬಿಕೆ ಇಟ್ಟು ಅಧ್ಯಕ್ಷನಾಗಿ ಮಾಡಲು ಸಹಕರಿಸಿದ ಪಂಚಾಯಿತಿ ಸದಸ್ಯರಿಗೆ ಧನ್ಯವಾದಗಳು ತಿಳಿಸುತ್ತೇನೆ ಇನ್ನು ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏಳು ಗ್ರಾಮಗಳಲ್ಲಿ ಮೂಲ ಸೌಕರ್ಯ ಒದಗಿಸಲು ಪ್ರಥಮ ಆದ್ಯತೆ ಜೊತೆಗೆ ವಿವಿಧ ಕೆಲಸಗಳಿಗಾಗಿ ಪಂಚಾಯಿತಿಗೆ ಬರುವಂತಹ ಜನರಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿ ಆದಷ್ಟು ಬೇಗ ಅವರ ಕೆಲಸಗಳನ್ನು ಮಾಡಲು ಕೆಲಸ ಮಾಡಲಾಗುವುದು ನಮ್ಮ ಸಂಸದರು ಮಾಜಿ ಮಂತ್ರಿಗಳು ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ನೇತೃತ್ವ ಇದನ್ನು ವಹಿಸ್ಕೊಂಡಿದ್ದರು ಮತ್ತು ಹಾಗೆಯೇ ನಮ್ಮ ಈ ನಮ್ಮ ಪಂಚಾಯಿತಿಯ ಮುಖಂಡರಾದಂಥ ಆನಂದ ಆನಂದಮೂರ್ತಿಯವರು ಮತ್ತು ನಮ್ಮ ಜಿಲ್ಲಾ ನಮ್ಮ ಮುಖಂಡರಾದಂಥ ಕೃಷ್ಣಮೂರ್ತಿಯಣ್ಣವರು ಕೆ ವಿ ನಾಗರಾಜಣ್ಣವರು ಇನ್ನೂ ಇತರ ಮುಖಂಡರೆಲ್ಲ ಸೇರಿ ನನಗೆ ಒಂದು ಅವಕಾಶ ಮಾಡಿಕೊಳ್ಳಲು ಎಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ಅವರಿಗೆಲ್ಲ ಇಲ್ಲ ಈ ಸರಿ ವೆಂಕಟೇಶ್ ಅವರನ್ನು ನೀವು ಮಾಡಲೇಬೇಕು ಅಂತ ಅವರು ನನಗೆ ಭಾಳ ಇದು ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ಮೊದಲನೆಯದಾಗಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹರಿಸ್ತೀನಿ ಈ ಒಂದು ಈ ಕಾರ್ಯಕ್ರಮದಲ್ಲಿ ಇದು ಒಂದು ಅಧ್ಯಕ್ಷ ಪದವಿ ಸಿಕ್ಕಿರೋದು ಏನೋ ನಮ್ಮ ಒಂದು ಊರು ಪುಣ್ಯ ಎಲ್ಲರ ಸಹಕಾರದಿಂದ ನನಗೆ ಸಿಕ್ಕಿದೆ ನನ್ನ ಮೊದಲನೇ ಆದ್ಯತೆ ಸ್ವಚ್ಛತೆ ಈಗಾಗಲೇ ಎಲ್ಲ ನಮ್ಮ ಪಂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಪಟ್ಟಣ ಗ್ರಾಮ ಪಂಚಾಯತಿ ಸುಮಾರು ಕೆಲಸಗಳು ಆಗಿದೆ ಇನ್ನು ಊರುಗಳು ಬೆಳೀತಾ ಇದ್ದಾವೆ ಹಳ್ಳಿಗಳು ಬೆಳೀತಾ ಇದ್ದಾವೆ ಹಳ್ಳಿಗಳು ಬೆಳೆದಷ್ಟು ಕಾಮಗಾರಿಗಳು ಬೆಳೀತಾ ಇದ್ದಾವೆ ಇರೋದ್ರಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಬಹಳ ಚೆನ್ನಾಗಿ ನಿರ್ಬೈಸ್ಕೊಂಡು ಬಂದಿದ್ದೀವಿ ಅಂತ ಐದು ಇನ್ನು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಸ್ವಚ್ಛತೆ ಮುಖ್ಯ ಹಾಗಾಗಿ ಪ್ರತಿ ಹಳ್ಳಿಗಳಲ್ಲಿ ಸ್ವಚ್ಛತೆ ಕಾಪಾಡಲು ಹೆಚ್ಚಿನ ಒತ್ತು ನೀಡಲಾಗುವುದು ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಬೀದಿ ದೀಪ ನಿರ್ವಹಣೆ ಸಮೇತ ಜನರ ಪ್ರತಿ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡಲಾಗುವುದು ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಂಡು ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ನನ್ನ ಹೃದಯ ಪೂರ್ವಕವಾಗಿ ಅವ್ರಿಗೆ ಈ ಒಂದು ಪದವಿಯ ಅಧ್ಯಕ್ಷ ಪದವಿ ಅವ್ರಿಗೆ ಸಲ್ಲಬೇಕು ಇದು ಅವರದು ಮೂರು ಬಾರಿ ನನ್ನ ಆಯ್ಕೆ ಮಾಡಿ ನನಗೆ ಈ ಒಂದು ಗೌರವನ ತಂದುಕೊಟ್ಟಂಥ ನನ್ನ ದೇವರುಗಳಿಗೆ ಅಣಕೂರು ಗ್ರಾಮಸ್ಥರಿಗೆ ನನ್ನ ಮೃದನೇದಾಗಿ ಅವರಿಗೆ ಧನ್ಯವಾದ ಹೇಳ್ತಾ ಈ ಒಂದು ತಮ್ಮ ಈ ಒಂದು ಅವಧಿಯಲ್ಲಿ ಮಂಜು ಕೈಲಾದ ಕೈಲಾದಷ್ಟು ನಾನು ಈ ಒಂದು ವಿಶೇಷವಾಗಿ ನಮ್ಮ ಏಳು ಏಳು ಊರುಗಳು ಬರ್ತವೆ ನಮ್ಮ ಗ್ರಾಮ ಪಂಚಾಯತಿಗೆ ಏಳು ಊರಿಗೆ ಬರ್ತವೆ ಆ ಒಂದಕ್ಕೆ ವಿಶೇಷವಾಗಿ ನಾವು ಮೊದಲು ನಾನು ನಮ್ಮ ಗಮನ ಕೊಡೋದೇನೆಂದರೆ ಸ್ವಚ್ಛತೆಗೆ ಮೊದಲನೇದಾಗಿ ಸ್ವಚ್ಛತೆ ಕಾಪಾಡಬೇಕು ಜನಗಳ ಮೇಲೆ ಆರೋಗ್ಯ ಇದು ಇದಾಗ್ದಂಗೆ ನಾವು ನೋಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ನಮ್ಮೆಲ್ಲರ ಕರ್ತವ್ಯ ಯಾಕಂದರೆ ಈಗ ಅವ ಹನ್ನೆರಡು ಜನ ಸದಸ್ಯ ಈ ಈಗ ಈ ಒಂದು ನನಗೆ ಈ ಒಂದು ಅವರೋಧಕ್ಕೆ ಆಯ್ಕೆ ಮಾಡಲು ಹನ್ನೆರಡು ಜನ ಹನ್ನೊಂದು ಜನ ನನಗೆ ಭಾಳ ಆತ್ಮಪೂರ್ವಕವಾಗಿ ನನಗೆ ಸಹಕಾರ ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಒಂದು ನನಗೆ ಮಾತು ಕೊಟ್ಟಂತ ಹಿಂದೆ ನನಗೆ ಮಾತು ಕೊಟ್ಟು ಇವತ್ತು ನಮ್ಮ ಇತ್ತೀಚೆಗೆ ನಿಧನ ಹೊಂದಿರುವ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯನ್ನ ತಹಸೀಲ್ದಾರ್ ಅನಿಲ್ ರವರು ಸುತ್ತೋತ್ರವಾಗಿ ನಡೆಸಿಕೊಟ್ರು ನೂತನವಾಗಿ ಆಯ್ಕೆಯಾದ ವೆಂಕಟೇಶಪ್ಪ ಮತ್ತು ಅಶ್ವಥಮ್ಮ ಗೆಲುವಿಗೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಣಕನೂರು ಗ್ರಾಮದವರೆಗೂ ಮೆರವಣಿಗೆ ಮಾಡಿ ಸಂಭ್ರಮಿಸಿದರು ಗೆದ್ದ ಉಪ್ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಆನಂದಮೂರ್ತಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಎಆರ್ ರಾಮಣ್ಣ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲೋಕೇಶ್ ಜಯಚಂದ್ರ ರಘುಪತಿ ಪಟ್ರೇನಹಳ್ಳಿ ರಾಕೇಶ್ ಅಣಕನೂರು ಸುನೀಲ್ ಶ್ರೀನಿವಾಸ್ ದೇವರಾಜ್ ಇತರರು ಹಾಜರಾಗಿ ಅಭಿನಂದನೆ ಸಲ್ಲಿಸಿದರು thank you